ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್. ಭಾರತದಲ್ಲಿ ಬಂಗಾರ ದಿಢೀರ್ ದುಬಾರಿ. ಎಂಬತ್ತೈದು ಸಾವಿರ ಗಡಿ ದಾಟಿದ ಹತ್ತು ಗ್ರಾಂ ಚಿನ್ನ. ದಿಕ್ಕೆಟ್ಟು ಓಡ್ತಿರೋದ್ಯಾಕೆ ಹಳದಿ ಲೋಹ? ನಮಸ್ಕಾರ ಸ್ನೇಹಿತರೆ, ಚಿನ್ನ, ಬಂಗಾರ, ಹೊನ್ನು ಹೀಗೆ ಹತ್ತು ಹಲವಾರು ಹೆಸರಿನಿಂದ ಕರೆಸಿಕೊಳ್ಳುವ gold ಭಾರತೀಯರ ಅತ್ಯಂತ ಅಚ್ಚುಮೆಚ್ಚಿನ ಲೋಹವಾಗಿದೆ, ಮೆಟಲ್ ಆಗಿದೆ. ಯಾವ ಲೆವೆಲ್ಗೆ ಅಂದರೆ ಮನುಷ್ಯರನ್ನೇ ಈ ಮೆಟಲ್ ಹೆಸರಲ್ಲಿ ಚಿನ್ನ, ಬಂಗಾರ, ಅಪರಂಜಿ ಅಂತೆಲ್ಲ ಕರೆಯೋಕೆ ಜನ ಶುರು ಮಾಡ್ತಿದ್ದಾರೆ. ನಿಧಾನಕ್ಕೆ ಆ ಮನುಷ್ಯರು ಈವರೆಗೆ ಆ ಬಂಗಾರ, ಅಪರಂಜಿ ಚಿನ್ನದ ಥರ ಕಾಣದೇ ಇರ್ಬೋದು. ಹೋಗ್ತಾ ಹೋಗ್ತಾ ಅವರಿಗೆ ಆದರೆ ರಿಯಲ್ ಮೆಟಲ್ gold ಯಾವಾಗಲೂ ತನ್ನ ವ್ಯಾಲ್ಯೂವನ್ನು ಹಾಗೆ ಉಳಿಸ್ಕೊಳ್ತದೆ, ಜಾಸ್ತಿನೂ ಆಗ್ತಾ ಆಗ್ತಾ ಹೋಗ್ತದೆ. ಅಂತಹ ಚಿನ್ನದ ಲೋಕದಲ್ಲಿ ಈಗ ಭಾರೀ ಸುನಾಮಿ ಎದ್ದಿದೆ. ಒಂದೇ ಸಮನೆ ಚಿನ್ನದ ರೇಟ್ ಗಗನಕ್ಕೇರಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಎಂಬತ್ತೆಂಟು ಸಾವಿರ ರೂಪಾಯಿ ಗಡಿ ದಾಟಿದೆ. ಸಾರ್ವಕಾಲಿಕ ಗರಿಷ್ಠ ದಾಖಲೆ ಬರೆದಿದೆ. ಎರಡೇ ತಿಂಗಳಲ್ಲಿ ಹದಿನೈದು ಸಾವಿರ ರೂಪಾಯಿಗೂ ಹೆಚ್ಚು ಜಂಪ್ ಆಗಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಚಿನ್ನದ ರೇಟ್ ಏರ್ತಿರೋದು ಏಕೆ? gold rate ನಿರ್ಧಾರ ಮಾಡೋದು ಯಾರು? ಎಲ್ಲಿಯವರೆಗೂ ಹೀಗೆ ಇರ್ತದೆ? ಎಲ್ಲವನ್ನು ಈ ವಿಡಿಯೋದಲ್ಲಿ ಸವಿವರವಾಗಿ ನೋಡೋಣ. ಮಾಂಡಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪ್ರಭಾವ. ಚಿನ್ನದ ಬೆಲೆ ನಿರ್ಧಾರವಾಗುವುದರಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ಚಿನ್ನವು ಜಾಗತಿಕ ಸರಕು ಆಗಿದ್ದು, ಅಮೆರಿಕ, ಚೀನಾ ಹಾಗೂ ರಷ್ಯಾ, ಯುರೋಪಿಯನ್ ದೇಶಗಳ ಆರ್ಥಿಕತೆ, ರೂಪಾಯಿ ಮೌಲ್ಯ ಹಾಗೂ ಅಮೆರಿಕನ್ ಡಾಲರ್ ಶಕ್ತಿ ಹೀಗಾದ ಹಲವು ಅಂಶಗಳು ಭಾರತೀಯ ಚಿನ್ನದ ಮೇಲೆ ಪರಿಣಾಮ ಬೀರುತ್ತವೆ. ಅಂತಾರಾಷ್ಟ್ರೀಯ ಚಿನ್ನದ ದರ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಇವೆಲ್ಲ ಚಿನ್ನದ ಬೆಲೆಯನ್ನು ಏರಿಸ್ತಕ್ಕಂತಹ ಒಂದು ಪ್ರಕ್ರಿಯೆಗಳು. ಜಾಗತಿಕ ಆರ್ಥಿಕ ಅನಿಶ್ಚಿತತೆ ಮತ್ತು ನೈಸರ್ಗಿಕ ವಿಕೋಪಗಳು ಹಾಗೂ ಯುದ್ಧದ ಪರಿಸ್ಥಿತಿಗಳಲ್ಲೂ ಕೂಡ ಚಿನ್ನದ ಒಂದು ಬೆಲೆ ಅಧಿಕವಾಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಬೆಲೆ ಯಾಕೆ ಏರ್ತದೆಪ್ಪ ಅಂತಂದರೆ, ಅಲ್ಲಿ ಏರಿದ ತಕ್ಷಣ ಭಾರತದ ಮೇಲೂ ಕೂಡ ಅದರ ಪ್ರಭಾವ ಕಾಣಿಸ್ತದೆ. ಅಮೆರಿಕನ್ ಡಾಲರ್ ಶಕ್ತಿಶಾಲಿಯಾದಾಗ ಚಿನ್ನದ ಬೆಲೆ ಹೆಚ್ಚಾಗಬಹುದು. ಏಕೆಂದರೆ ಚಿನ್ನವನ್ನು ಸಾಮಾನ್ಯವಾಗಿ ಡಾಲರ್ನಲ್ಲಿ ವಹಿವಾಟು ಮಾಡಲಾಗುತ್ತದೆ. ಮತ್ತು ಎರಡನೇದಾಗಿ ಭಾರತೀಯರ ಮಾರುಕಟ್ಟೆಯ ಬೇಡಿಕೆ ಮತ್ತು ಸರಬರಾಜು. ಚಿನ್ನದಲ್ಲಿ ಮೇಲಿನ ಬೇಡಿಕೆ ತುಂಬ ಜಾಸ್ತಿ ಆದಾಗ ಹಬ್ಬ ಹರಿದಿನಗಳ ಸೀಸನ್ನಲ್ಲಿ, ವಿವಾಹ ಸಮಾರಂಭಗಳಲ್ಲಿ ಹಾಗೂ ಸಾಂಪ್ರದಾಯಿಕಗಳಿಗೆ ಅನುಗುಣವಾಗಿ ಚಿನ್ನವನ್ನು ಬಹುಮಟ್ಟಿಗೆ ಖರೀದಿಸಲಾಗುತ್ತದೆ. ಈ ದೀಪಾವಳಿ ಇರ್ಬೋದು, ಅಕ್ಷಯ ತೃತೀಯ ಇರ್ಬೋದು, ದಸರಾ ಇರ್ಬೋದು ಹಾಗೂ ಇನ್ನಿತರ ಹಬ್ಬಗಳ ಸಂದರ್ಭಗಳಲ್ಲೂ ಈ ಒಂದು ಚಿನ್ನದ ಒಂದು ಖರೀದಿ ಶುಭಕರ ಅಂತ ಜನರು ಭಾವಿಸಿದ್ದಾರೆ.
ಆ ಕಾರಣದಿಂದ ಆ ಚಿನ್ನದ ಒಂದು ರೇಟ್ ಆ ಟೈಮಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಭಾರತದಲ್ಲಿ ಒಂದು ವಿವಾಹಗಳ ಸಂದರ್ಭದಲ್ಲಿ ಚಿನ್ನವನ್ನು ಖರೀದಿ ಮಾಡ್ತಾರೆ. ಇದು ಕುಟುಂಬದ ಸಾಂಪ್ರದಾಯಿಕ ಹಾಗೂ ಶ್ರೀಮಂತಿಕೆ ಗೌರವದ ಪ್ರತೀಕವಾಗಿದೆ ಅಂತ ಜನ ನಂಬಿಕೊಂಡಿದ್ದಾರೆ. ಚಿನ್ನದ ಬೇಡಿಕೆ ಹೆಚ್ಚಾದಾಗ ಆನುವಂಶಿಕವಾಗಿ ಅದರ ಬೆಲೆ ಕೂಡ ಹೆಚ್ಚಿಗೆ ಆಗ್ತದೆ. ಆದರೆ ಸರಬರಾಜು ಪರಿಮಿತವಾಗಿರುವುದರಿಂದ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಏರಿಕೆ ಕಾಣ್ತದೆ. ಭಾರತದ ಆರ್ಥಿಕ ನೀತಿಗಳು ಹಾಗೂ ತೆರಿಗೆಗಳು. ಭಾರತದ ಸರ್ಕ ಭಾರತ ಸರ್ಕಾರ ಚಿನ್ನದ ಆಮದು ಮೇಲೆ ಭಾರೀ ತೆರಿಗೆ ವಿಧಿಸುತ್ತದೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿರುವ ಚಿನ್ನವು ಭಾರತದಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಮಾರಾಟವಾಗ್ತದೆ. ಭಾರತವು ಅಗಾಧ ಪ್ರಮಾಣದಲ್ಲಿ ಚಿನ್ನವನ್ನು ಇತರ ದೇಶಗಳಿಂದ ಆಮದು ಮಾಡಿಕೊಳ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಪೇ ಷೇರುಪೇಟೆಯಲ್ಲಿ ಶೇಕಡ ಹದಿನೈದಕ್ಕಿಂತ ಹೆಚ್ಚಿನ ಆಮದು ತೆರಿಗೆ ವಿಧಿಸಲಾಗಿದೆ. ಇದು ಚಿನ್ನದ ಬೆಲೆಯಲ್ಲಿ ಒಂದು ನೇರವಾದ ಪ್ರಭಾವ ಬೀರಿದೆ. ಮತ್ತು ಜಿ ಎಸ್ ಟಿ ಚಿನ್ನದ ಮೇಲಿನ ಶೇಕಡ ಮೂರು ಪರ್ಸೆಂಟ್ ಆಗಿದ್ದು, ಇದರ ಪರಿಣಾಮದ ಮೇಲೆ ಚಿನ್ನದ ಬೆಲೆ ಹೆಚ್ಚಿಗೆ ಆಗ್ತಾ ಆಗ್ತಾ ಹೋಗ್ತಿದೆ. ಅದಾನಿ, ಅಂಬಾನಿ ಈ ರೀತಿಯ ಹೂಡಿಕೆದಾರರ ಹಸ್ತಕ್ಷೇಪ. ಕೆಲವೊಮ್ಮೆ ದೊಡ್ಡ ಉದ್ಯಮಿಗಳು ಮತ್ತು ಚಿನ್ನದ ವ್ಯಾಪಾರಿಗಳು ಮಾರಾಟ ತಂತ್ರಗಳನ್ನು ಬಳಸಿಕೊಂಡು ಚಿನ್ನದ ಬೆಲೆಯನ್ನು ನಿಯಂತ್ರಿಸಲು ಪ್ರಯತ್ನ ಮಾಡ್ತಾರೆ. ಮತ್ತು ರೂಪಾಯಿ ಮತ್ತು ಡಾಲರ್ ನಡುವಿನ ಒಂದು ವಿನಿಮಯ ಕೂಡ ಇದರ ಬೆಲೆ ವೇರಿಯೇಷನ್ಸ್ ಆಗಲಿಕ್ಕೆ ಕಾರಣ ಆಗ್ತದೆ.
Das haben wir heute schon erlebt.
ವೀಕ್ಷಕರೇ
Da ist das zweite.
Dann schiessest du vorne wie fort, gehst Schleuse ins Wasser dort an dieser Stelle, oder?
ವೀಕ್ಷಕರೇ ಭಾರತದಲ್ಲಿ ಚಿನ್ನದ ಮೇಲೆ ಪ್ರಭಾವಿತವಾಗಿರ್ತಕ್ಕಂತಹ ಮತ್ತೊಂದು
Da ist auch drei oder
Und dann gehst du richtig Gas.
ಮುಖ್ಯ ಅಂಶ ರೂಪಾಯಿ ಅಮೆರಿಕನ್ ಡಾಲರ್
Vielleicht stört das.
Also, drei.
ವಿನಿಮಯ ಮೌಲ್ಯ. ರೂಪಾಯಿ ಏನಾದರೂ ಬಲಹೀನ ಆತಂದರೆ ಚಿನ್ನದ ಆಮದು ಬೆಲೆ ಕೂಡ ಹೆಚ್ಚಿಗೆ ಆಗ್ತದೆ. ಇದರಿಂದ ಗ್ರಾಹಕರಿಗೆ ಹೆಚ್ಚು ಹಣ ಖರ್ಚು ಮಾಡಬೇಕಾಗ್ತದೆ. ಇನ್ನು ಡಾಲರ್ ಬಲವಾದರೆ ಚಿನ್ನದ ಅಂತಾರಾಷ್ಟ್ರೀಯ ಬೆಲೆ ಏರಿದಂತೆ ಭಾರತೀಯ ಮಾರುಕಟ್ಟೆಯಲ್ಲೂ ಅದು ದುಬಾರಿಯಾಗುತ್ತದೆ. ಬ್ಯಾಂಕುಗಳ ಹಾಗೂ ಬಡ್ಡಿ ದರ ಮತ್ತು ಚಿನ್ನದ ಹೂಡಿಕೆ, gold investment. ಚಿನ್ನವನ್ನು ಹೂಡಿಕೆ ಇನ್ವೆಸ್ಟ್ಮೆಂಟ್ ಸಾಧನವಾಗಿ ಬಳಸಲಾಗ್ತಿದೆ. ಬ್ಯಾಂಕ್ಗಳು ನೀಡುವಂತಹ ಒಂದು ಬಡ್ಡಿ ದರ ಕಡಿಮೆಯಾದರೆ ಜನರು ತಮ್ಮ ಹಣವನ್ನು ಬ್ಯಾಂಕ್ನಲ್ಲಿ ಉಳಿಸ್ಕೊಳ್ಳೋದಕ್ಕಿಂತ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಇದ್ದಾರೆ. ಇವಾಗಿನ ಕಾಲದಲ್ಲಿ ಜನರು ಷೇರು ಮಾರುಕಟ್ಟೆ ಅಥವಾ ರಿಯಲ್ ಎಸ್ಟೇಟ್ ಹೂಡಿಕೆಗೆ ಹಿಂಜರಿತಿದ್ದಾರೆ. ಆದರೆ ಚಿನ್ನದ ಮೇಲೆ ಹೆಚ್ಚು ಹೆಚ್ಚು ಹೂಡಿಕೆ ಮಾಡ್ತಿದ್ದಾರೆ. ಅದು ಕೂಡ ಚಿನ್ನದ ಬೆಲೆನ ಮತ್ತಷ್ಟು ಹೆಚ್ಚು ಮಾಡ್ತಾ ಇದೆ. ಚಿನ್ನದ ಮೇಲೆ ಇ ಟಿ ಎಫ್ಸ್ ಹಾಗೂ ಡಿಜಿಟಲ್ ಚಿನ್ನ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಹೂಡಿಕೆಯ ಹೊಸ ಆಯ್ಕೆ ಸ್ಟಾರ್ಟ್ ಆಗ್ತಿವೆ. ಏನಪ್ಪ ಅಂತಂದರೆ ಡಿಜಿಟಲ್ gold ಅಂತಕ್ಕಂಥದ್ದು ಬಂದಿದ್ದು, ಈ ಒಂದು ಹೂಡಿಕೆ gold ಬಾಂಡ್ಸ್ ಬಂದಿದೆ, gold ಇ ಟಿ ಎಫ್ಸ್ ಬಂದಿದೆ. ಈ ಒಂದು ಹೂಡಿಕೆ ವಿಧಾನಗಳಿಂದ ಒಟ್ಟಾರೆಯಾಗಿ ಚಿನ್ನದ ಮೌಲ್ಯ ಹೆಚ್ಚಿಗೆ ಆಗ್ತಾ ಹೋಗಿದೆ.
ಮತ್ತು ಭೂತಕಾಲೀನ ಪೂರೈಕೆ ಸಮಸ್ಯೆ ಅಂತ ಹೇಳಬೇಕಂದ್ರೆ, ಚಿನ್ನವನ್ನು ಭೂಗರ್ಭದಿಂದ ಅಗಿದು ಒಂದು ಸೀಮಿತ ಪ್ರಮಾಣದಲ್ಲಿ ದೊರೆ ದೊರಕ್ತದೆ. ಆಫ್ರಿಕಾ ಆಗಿರ್ಬೋದು, ಆಸ್ಟ್ರೇಲಿಯಾ, ಚೀನಾ ಪ್ರಮುಖ ಚಿನ್ನ ಉತ್ಪಾದಕ ದೇಶಗಳಾಗಿವೆ. ಈ ಒಂದು ದೇಶದಲ್ಲಿ ಆರ್ಥಿಕ ಸಂಕಷ್ಟ, ಕಾರ್ಮಿಕರ ಸಮಸ್ಯೆಗಳು ಅಥವಾ ಗಣಿಗಾರಿಕೆ ಸಂಬಂಧ ತಾಂತ್ರಿಕ ಸಮಸ್ಯೆಗಳು ಏನಾದರೂ ಇದ್ದರೆ ಚಿನ್ನದ ಪೂರೈಕೆ ಹಿನ್ನಡೆ ಆಗ್ತದೆ. ಇದು ಕೂಡ ಚಿನ್ನದ ದರ ಏರಿಕೆಗೆ ಪ್ರಮುಖ ಕಾರಣವಾಗಿದೆ ವೀಕ್ಷಕರೇ. ಈಗ ವೀಕ್ಷಕರೇ, ಭಾರತದಲ್ಲಿ ಚಿನ್ನದ ಬೆಲೆ ಹೆಚ್ಚಾಗಲಿಕ್ಕೆ ಹಲವಾರು ಅಂಶ ಕಾರಣ ಆಗಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಇರ್ಬೋದು, ಭಾರತೀಯ ಮಾರುಕಟ್ಟೆ ಬೇಡಿಕೆ ಇರ್ಬೋದು, ಸರ್ಕಾರದ ಒಂದು ತೆರಿಗೆಗಳು, ರೂಪಾಯಿ ಮತ್ತು ಡಾಲರ್ ವಿನಿಮಯದ ಮೌಲ್ಯ ಹಾಗೂ ಹೂಡಿಕೆ ಪರಿಪಾಠಗಳು ಹಾಗೂ ಜಾಗತಿಕ ಆರ್ಥಿಕ ಪರಿಸ್ಥಿತಿಯ ಜೊತೆಗೆ ಭಾರತೀಯ ಜನಸಂಖ್ಯೆಯ ಭರವಸೆ ಹೂಡಿಕೆ ಆಯ್ಕೆಯಾಗಿರ್ತಕ್ಕಂಥದ್ರಿಂದ ಚಿನ್ನದ ಬೆಲೆ ಮುಂದಿನ ದಿನಗಳಲ್ಲಿಯೂ ದುಬಾರಿಯಾಗಲಿದೆ. ಇದೆಲ್ಲ ಕೇಳಿದ್ರಲ್ಲ ವೀಕ್ಷಕರೇ, ಚಿನ್ನದ ಬೆಲೆ ಯಾಕೆ ಜಾಸ್ತಿ ಆಗ್ತಿದೆ ಅಂತ. ಇವಾಗ ಚಿನ್ನನ ಯಾವಾಗ ಖರೀದಿಸಿದ್ರೆ ಉತ್ತಮ ಅಂತ ನೋಡೋಣವಾ? ಅಕ್ಷಯ ತೃತೀಯ, ದೀಪಾವಳಿ ಮುಂತಾದ ಹಬ್ಬಗಳಿಗೆ ಚಿನ್ನವನ್ನು ಖರೀದಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಆರ್ಥಿಕ ಮಂದಿ ಅಥವಾ ಬ್ಯಾಂಕಿಂಗ್ ಬಡ್ಡಿ ದರ ಏರಿಕೆ ಆಗ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗ್ತದೆ, ಆವಾಗ ಖರೀದಿ ಮಾಡ್ಬೋದು. ಮತ್ತು ಚಿನ್ನದ ಇ ಟಿ ಎಫ್ ಅಥವಾ ಬಾಂಡ್ ಹೂಡಿಕೆಗಳು, ಹೌದು, ನೇರ ಚಿನ್ನ ಖರೀದಿ ಮಾಡುವ ಬದಲು ಇವು ಒಂಥರ ಲಾಭದಾಯಕ ಅಂಶಗಳು. ಭಾರತದಲ್ಲಿ ಚಿನ್ನದ ಬೆಲೆ ಏಕೆ ಹೆಚ್ಚು ಎಂಬುದನ್ನು ಹತ್ತಿರದಿಂದ ನೋಡಿದಾಗ ಇದು ಕೇವಲ ಒಬ್ಬ ವ್ಯಕ್ತಿ ಅಥವಾ ಸರ್ಕಾರ ನಿರ್ಧರಿಸ್ತಕ್ಕಂಥ ವಿಚಾರ ಅಲ್ಲ. ಜಾಗತಿಕ ಆರ್ಥಿಕ ತೆರಿಗೆ ನೀತಿ, ಹೂಡಿಕೆ ಪದ್ಧತಿ, ಜನಸಂಖ್ಯೆಯ ಚಿನ್ನದ ಮೇಲಿನ ಪ್ರೀತಿ ಮತ್ತು ಡಾಲರ್ ರೂಪಾಯಿ ದ್ವಂದ್ವ ಇವೆಲ್ಲವೂ ಬೇರೆ ಬೆಲೆ ಏರ್ತಕ್ಕಂಥ ಒಂದು ಕಾರಣಗಳಾಗಿವೆ. ಚಿನ್ನ ಭಾರತೀಯರ ಸಂಸ್ಕೃತಿಯಲ್ಲಿ ಶಾಶ್ವತ ಹೂಡಿಕೆಯ ಒಂದು ಮೂಲವಷ್ಟೇ ಅಲ್ಲ ವೀಕ್ಷಕರೇ, ಭವಿಷ್ಯದ ಆರ್ಥಿಕ ಭದ್ರತೆಯ ಒಂದು ಸಂಕೇತ ಕೂಡ ಆಗಿದೆ.